ಎಷ್ಟು ಪರಿಯ ಬರೆದಾನೋ ಬ್ರಹ್ಮ, ಯಾರಿಗೂ ಬಿಟ್ಟಿಲ್ಲ ಕರ್ಮ, ಎಷ್ಟು ಪರಿಯ ಬರೆದಾನೋ ಬ್ರಹ್ಮ. ಸತ್ಯ ನುಡಿಯುವುದು ಪಾಂಡವರ ನಿಯಮ, ಪಗಡೆ ಆಡಿ ರಾಜ್ಯ ಸೋತಾನ ಧರ್ಮ. ಸತ್ಯ ನುಡಿಯುವುದು ಪಾಂಡವರ ನಿಯಮ, ಪಗಡೆ ಆಡಿ ರಾಜ್ಯ ಸೋತಾನ ಧರ್ಮ. ಬಲಿಷ್ಠರಿದ್ದಾರ ಅರ್ಜುನ ಭೀಮ, ಪಾಂಡವರಿಗೆ ತಪ್ಪಲಿಲ್ಲ ವನವಾಸ ಕರ್ಮ. ಎಷ್ಟು ಪರಿಯ ಬರೆದಾನೋ ಬ್ರಹ್ಮ, ಯಾರಿಗೂ ಬಿಟ್ಟಿಲ್ಲ ಕರ್ಮ, ಎಷ್ಟು ಪರಿಯ ಬರೆದಾನೋ ಬ್ರಹ್ಮ. ಕೌರವರಿಗೆ ದ್ರೌಪದಿ ಸೋತಾನೋ ಧರ್ಮ, ದ್ರೌಪದಿ ಕೇಳುತ್ತಾಳೆ ಇದರ ಮರ್ಮ. ನಮಗೆಲ್ಲ ಇಡೀ ಮಹಾಭಾರತನ ಒಂದೆರಡು ಸಾಲಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಕೌರವರಿಗೆ ದ್ರೌಪದಿ ಸೋತಾನೋ ಧರ್ಮ, ದ್ರೌಪದಿ ಕೇಳುತ್ತಾಳ ಇದರ ಮರ್ಮ. ಉತ್ತರ ಕೊಡಲಿಲ್ಲ ದ್ರೋಣ ಭೀಷ್ಮ, ಉತ್ತರ ಕೊಡಲಿಲ್ಲ ದ್ರೋಣ ಭೀಷ್ಮ, ಸಭದಾಗ ಸೀರಿ ಕಳಚಿತ್ತು ಕರ್ಮ. ಎಷ್ಟು ಪರಿಯ ಬರೆದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ, ಎಷ್ಟು ಪರಿಯ ಬರೆದಾನೋ ಬ್ರಹ್ಮ. ದಾನ ಮಾಡುವುದು ಕರ್ಣನ ನಿಯಮ, ತಾಯಿಗೆ ವಚನ ಕೊಟ್ಟಾನ ಒಮ್ಮ. ದಾನ ಮಾಡುವುದು ಕರ್ಣನ ನಿಯಮ, ತಾಯಿಗೆ ವಚನ ಕೊಟ್ಟಾನ ಒಮ್ಮ. ಅಗಲಿಸಿ ಬಿಟ್ಟಿತ್ತು ಅಣ್ಣ ತಮ್ಮರನ, ಅಗಲಿಸಿ ಬಿಟ್ಟಿತ್ತು ಅಣ್ಣ ತಮ್ಮರನ, ಕುರುಕ್ಷೇತ್ರದಲ್ಲಿ ಕೊಂದಿತ್ತು ಕರ್ಮ. ಎಷ್ಟು ಪರಿಯ ಬರೆದಾನೋ ಬ್ರಹ್ಮ, ಯಾರು ಬಿಟ್ಟಿಲ್ಲ ಕರ್ಮ. ರಿಪೀಟ್ ಮಾಡ್ಬೋದು. ಎಷ್ಟು ಪರಿಯ ಬರೆದಾನೋ ಬಿಟ್ಟಿಲ್ಲ ಯಾರಿಗೆ ಕರ್ಮ, ಎಷ್ಟು ಪರಿಯ ಬರೆದಾನೋ
ಬ್ರಹ್ಮ, ಬ್ರಹ್ಮ.
ಜನಕರಾಜನ ಮಗಳು ಸೀತಮ್ಮ, ರಾವಣ ಕದ್ದು ಒಯ್ದಾನ ಬೊಮ್ಮ. ಜನಕರಾಜನ ಮಗಳು ಸೀತಮ್ಮ, ರಾವಣ ಕದ್ದು ಒಯ್ದಾನ ಬೊಮ್ಮ. ಏನು ಮಾಡಿದರು ಪ್ರಭು ಶ್ರೀರಾಮ, ಏನು ಮಾಡಿದರು ಪ್ರಭು ಶ್ರೀರಾಮ, ಸೀತಂಗ ಬಿಡಲಿಲ್ಲ ವನವಾಸ ಕರ್ಮ. ಎಷ್ಟು ಪರಿಯ ಅಂದ್ರೆ ಒಂದ್ಸರಿ.
ಎಷ್ಟು ಪರಿಯಲಿ ಬಂದಾನೋ ಬ್ರಹ್ಮ,
ಯಾರಿಗೂ
ಇಲ್ಲ ಕರ್ಮ, ಎಷ್ಟು ಬರದೆ ಬಿದ್ದಾನೋ ಬ್ರಹ್ಮ.
ಅಯೋಧ್ಯೆಯ ಅರಸ ಹರಿಶ್ಚಂದ್ರನ ಎಂಡರು ಮಕ್ಕಳು ಮಾರಿಕೊಂಡನ. ಅಯೋಧ್ಯೆಯ ಅರಸ ಹರಿಶ್ಚಂದ್ರನ ಎಂಡರು ಮಕ್ಕಳು ಮಾರಿಕೊಂಡನ. ಕೀಳನಳಾಗಿ ದುಡಿದಾನ ಒಮ್ಮ, ಕೀಳನಳಾಗಿ ದುಡಿದಾನ ಒಮ್ಮ, ಸುಡುಗಾಡು ಕಾಯ್ಲಿಕ್ಕೆ ಹಚ್ಚಿತ್ತು ಕರ್ಮ.
ಸುಡುಗಾಡು ಕರ್ಮದಾನೋ ಬ್ರಹ್ಮ,
ಯಾರಿಗೂ
ಬಿಡಲ್ಲ ಕರ್ಮ, ಬರೆದಾನೋ ಬ್ರಹ್ಮ.
ಸೃಷ್ಟಿಕರ್ತನು ಬ್ರಹ್ಮನಮ್ಮ ಅಂತ ಬ್ರಹ್ಮಗುವೆ. ಸೃಷ್ಟಿಕರ್ತನು ಬ್ರಹ್ಮನಮ್ಮ, ಬ್ರಹ್ಮಗೆ ಗರ್ವ ಬಂದಿತ್ತು ಅಮ್ಮ. ಸೃಷ್ಟಿಕರ್ತನು ಬ್ರಹ್ಮನಮ್ಮ, ಬ್ರಹ್ಮಗೆ ಗರ್ವ ಬಂದಿತ್ತು ಅಮ್ಮ. ತನ್ನ ರುಂಡದ ಕಡ್ಕಂಡ ನಮ್ಮ, ತನ್ನ ರುಂಡದ ಕಡ್ಕಂಡ ನಮ್ಮ, ಬ್ರಹ್ಮಗೂ ಬಿಡಲಿಲ್ಲ ಪೂರ್ವದ ಕರ್ಮ. ಎಷ್ಟು
ಪರಿಯ ಮಾಡಿದ ಎಂತ ದಾನೋ ಬ್ರಹ್ಮ.
ಯಾರು
ಇಲ್ಲ ಕರ್ಮ,
ಎಷ್ಟು ಪರಿಯ
ಬರೆದಾನೋ ಬ್ರಹ್ಮ.
ಅಂತವರ ಪಾಡು ಹಿಂಗಾಯಿತಲ್ಲ, ನಾವು ನೀವು ಮಾಡಲಿಲ್ಲ ಯಾವ ನಿಯಮ. ಅಂತವರ ಪಾಡು ಹಿಂಗಾಯಿತಮ್ಮ, ನಾವು ನೀವು ಮಾಡಲಿಲ್ಲ ಯಾವ್ಯಾವ ಕರ್ಮ. ನಮ್ಮಂತವರ ಪಾಡೇ ನಮ್ಮ, ನಮ್ಮಂತವರ ಪಾಡೇ ನಮ್ಮ, ನಮಗೆಂದ ಬಿಡ್ತೈತೆ ಪೂರ್ವದ ಕರ್ಮ. ಎಷ್ಟು ಪರಿಯ ಬರದಾನೋ
ಬ್ರಹ್ಮ.
ಯಾರು ಬಿಟ್ಟಿಲ್ಲ ಕರ್ಮ, ಎಷ್ಟು ಪರಿಯ ಬರದಾನೋ
ಬ್ರಹ್ಮ. ಧನ್ಯವಾದಗಳು.